Welcome back to Ayush and Akanksha YouTube channel. ಬೇಸಿಗೆಯಲ್ಲಿ ಮಲ್ಲಿಗೆ ಕೃಷಿ ಮಾಡುವವರಿಗೆ ಕೆಲಸ ಸ್ವಲ್ಪ ಜಾಸ್ತಿನೇ ಅಂತ ಹೇಳಬಹುದು. ಯಾಕಂದರೆ ಗಿಡದ ತುಂಬ ಹೂಗಳಾಗ್ತದೆ. ಗಿಡದಿಂದ ಹೂವನ್ನು ತೆಗೆಯುವುದು, ಕಟ್ಟುವುದು ಮಾತ್ರವಲ್ಲದೆ ಗಿಡಕ್ಕೆ ಸರಿಯಾಗಿ ನೀರನ್ನು ಕೂಡ ಹಾಕಬೇಕಾಗ್ತದೆ. ಮಳೆಗಾಲದಲ್ಲಿ ಗಿಡಗಳಿಗೆ ನೀರನ್ನು ಹಾಕುವ ಕೆಲಸ ಇರುವುದಿಲ್ಲ. ಹಾಗೆ ಚಳಿಗಾಲದಲ್ಲಿ 2 ದಿನಕ್ಕೆ ಒಮ್ಮೆ ನೀರನ್ನು ಹಾಕಿದರೂ ಸಾಕಾಗ್ತದೆ. ಆದರೆ ಬೇಸಿಗೆಯಲ್ಲಿ ನಾವು ಡೈಲಿ ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ಕೆಲವೊಮ್ಮೆ ತುಂಬ ಸೆಕೆ ಇದ್ದಾಗ, ತುಂಬ ಬಿಸಿಲು ಇದ್ದಾಗ ದಿನಕ್ಕೆ 2 ಬಾರಿ ನೀರನ್ನು ಹಾಕುವ ಅಗತ್ಯ ಇರ್ತದೆ. ನಾವು ಗಿಡಗಳನ್ನು ನೋಡಿಕೊಂಡು ಅದಕ್ಕೆ ನೀರನ್ನು ಹಾಕಬೇಕಾಗ್ತದೆ. ಹಾಗೆಯೇ ಮಲ್ಲಿಗೆ ಕೃಷಿಯಲ್ಲಿ ಬೇಸಿಗೆ ಕಾಲದಲ್ಲಿ ಕೆಲವೊಂದು ಕೆಲಸಗಳನ್ನು ಕಡಿಮೆ ಮಾಡಿಕೊಳ್ಬಹುದು. ಯಾವುದೆಲ್ಲ ಅಂದರೆ, ನಾವು ಗಿಡಗಳಿಗೆ ಸ್ಪ್ರೇ ಹಾಕ್ತೇವೆ, ಅಂದರೆ ಹುಳಗಳು ಬಂದಾಗ ಸ್ಪ್ರೇಯನ್ನು ಸಿಂಪಡಿಸ್ತೇವೆ. ಅದನ್ನು ನಾವು ಹಾಕದೇ ಇರಬಹುದು. ಯಾಕಂದರೆ ಈಗ ಹುಳಗಳ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತದೆ. ಅಲ್ಲಲ್ಲಿ ಕೆಲವೊಂದು ಹುಳಗಳು ಬರ್ತದೆ, ಅದಕ್ಕಾಗಿ ನಾವು ಸ್ಪ್ರೇಯನ್ನು ಹಾಕುವ ಅಗತ್ಯ ಇರುವುದಿಲ್ಲ. ಗಿಡದ ಬುಡಕ್ಕೆ ಯಾವುದೇ ರೀತಿಯ ಗೊಬ್ಬರವನ್ನು ಹಾಕದೇ ಇದ್ದರೂ ಕೂಡ ಗಿಡದ ತುಂಬ ಹೂವಾಗುವಂತಹ ಸಮಯ ಈ ಬೇಸಿಗೆ ಕಾಲ ಅಂತ ಹೇಳಬಹುದು. ಹಾಗಾಗಿ ನಾವು ಗಿಡಗಳಿಗೆ 15 ದಿನಕ್ಕೊಮ್ಮೆ ಹಾಕುವಂತಹ ಗೊಬ್ಬರವನ್ನು ತಿಂಗಳಿಗೆ ಒಮ್ಮೆ ಹಾಕಬಹುದು. ನಾವು ಗೊಬ್ಬರವನ್ನು ಹಾಕದೇ ಇದ್ದರೂ ಕೂಡ ಗಿಡಗಳು ಹೂವನ್ನು ನೀಡ್ತದೆ ಅಂತ ಗೊಬ್ಬರ ಹಾಕದೇ ಇರಬಾರ್ದು. ಯಾಕಂದರೆ ಮುಂದೆ ಬರುವಂತಹದ್ದು ಮಳೆಗಾಲ. ಮಳೆಗಾಲದಲ್ಲಿ ನಾವು ಗಿಡಗಳಿಗೆ ಗೊಬ್ಬರವನ್ನು ಹಾಕಲಿಕ್ಕೆ ಆಗುವುದಿಲ್ಲ. ಹಿಂಡಿಯನ್ನು ಕೂಡ ಗಿಡಗಳಿಗೆ ಹಾಕಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ತುಂಬ ಮಳೆ ಬಂದು ಅದು ಇಳಿದು ಹೋಗ್ತದೆ. ಹಾಗೆಯೇ ಗಿಡಗಳ ಬುಡದಲ್ಲಿ ಹುಳಗಳು ಆಗ್ತದೆ. ಹಾಗಾಗಿ ನಾವು ಮಳೆಗಾಲದಲ್ಲಿ ಗೊಬ್ಬರ ಮತ್ತು ಹಿಂಡಿಯನ್ನು ಗಿಡಗಳಿಗೆ ಹಾಕುವುದಿಲ್ಲ. ಈಗ ಮಾರ್ಚ್ ತಿಂಗಳು ಪ್ರಾರಂಭವಾಗ್ತಾ ಇದೆ. ಈ ಮಾರ್ಚ್ ತಿಂಗಳಿಂದ ನಂತರ ಬರುವಂತಹ ಮಳೆಗಾಲ ಅಂದರೆ ಆಗಸ್ಟ್ ತನಕ ಮಳೆಗಾಲ ಇರಬಹುದು ಅಂತ ಅಂದ್ಕೊಳ್ತೇನೆ. ಮಾರ್ಚಿಂದ ಆಗಸ್ಟ್ ತನಕ ನಾವು ಗಿಡಗಳಿಗೆ ಯಾವುದೇ ರೀತಿಯ ಗೊಬ್ಬರವನ್ನು ಹಾಕದೇ ಇದ್ದಾಗ ಅಥವಾ ಯಾವುದೇ ರೀತಿಯ ಹಿಂಡಿಯನ್ನು ಹಾಕದೇ ಇದ್ದಾಗ ಮುಂದೆ ಗಿಡಗಳು ಸ್ವಲ್ಪ ವೀಕ್ ಆಗಿ ಕಾಣಿಸಬಹುದು ಅಥವಾ ಗಿಡಗಳಲ್ಲಿ ಹೂವು ಕಡಿಮೆ ಆಗಬಹುದು. ಹಾಗಾಗಿ ನಾವು ಈಗ ಹೂವು ನೀಡ್ತಾ ಇದೆ, ನಾವು ಅದಕ್ಕೆ ಯಾವುದೇ ಗೊಬ್ಬರವನ್ನು ಹಾಕುವ ಅಗತ್ಯ ಇಲ್ಲ ಅಂತ ಗೊಬ್ಬರವನ್ನು ಹಾಕದೇ ಇರಬಾರ್ದು. ಏನಾದರೂ ಸ್ವಲ್ಪನಾದರೂ ಗೊಬ್ಬರವನ್ನು ಹಾಕ್ತಾ ಇರಿ, ಹಿಂಡಿಯನ್ನು ಹಾಕ್ತಾ ಇರಿ. ನೀವು 15 ದಿನಕ್ಕೊಮ್ಮೆ ಹಾಕಬೇಕಂತ ಇಲ್ಲ, ತಿಂಗಳಿಗೊಮ್ಮೆ ಹಾಕಿದರೂ ಸಾಕಾಗ್ತದೆ. ಆದರೆ ನಾವು ಗಿಡಗಳಿಗೆ ಹಿಂಡಿ ಮತ್ತು ಗೊಬ್ಬರವನ್ನು ಹಾಕುವುದನ್ನು ನಿಲ್ಲಿಸಬಾರ್ದು. ಎರಡನ್ನು ಕೂಡ ಹಾಕಬೇಕಂತ ಇಲ್ಲ, ಯಾವುದಾದರೂ ಒಂದನ್ನು ಹಾಕಿದರೂ ಸಾಕಾಗ್ತದೆ. ಹಾಗೆ ತುಂಬ ಪ್ರಮಾಣದಲ್ಲಿ ಹಾಕಬೇಕಂತನೂ ಇಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ನಾವು ಗಿಡಗಳನ್ನು ಇವಾಗಲೇ ಸ್ಟ್ರಾಂಗ್ ಆಗಿ ಮಾಡಬೇಕಾಗ್ತದೆ. ಇದು ನನ್ನ ಒಂದು ಅಭಿಪ್ರಾಯ ಅಂತ ಹೇಳ್ಬಹುದು. ತುಂಬ ಜನರು ಈಗ ಗಿಡಗಳಿಗೆ ಗೊಬ್ಬರವನ್ನು ಹಾಕುವುದನ್ನೇ ನಿಲ್ಲಿಸಿರ್ತಾರೆ. ಯಾಕಂದರೆ ನಾವು ಗೊಬ್ಬರ ಹಾಕದೆ ಗಿಡಗಳಲ್ಲಿ ಇಷ್ಟೊಂದು ಹೂವು ಆಗ್ತಾ ಇದೆ, ಗೊಬ್ಬರ ಹಾಕಿದರೆ ಇನ್ನೂ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಹೂವು ಆಗ್ತದೆ, ಹೇಗೆ ತೆಗೆಯುವುದು, ಹೇಗೆ ಕಟ್ಟುವುದು, ಈ ರೀತಿಯಾಗಿ ಅವರು ಅಂದ್ಕೊಳ್ತಾ ಇರ್ತಾರೆ. ನಾವು ಈಗ ಹೂವು ಹೆಚ್ಚಾಗ್ತದೆ ಅಂತ ಅದಕ್ಕೆ ಗೊಬ್ಬರ ಹಾಕದೇ ಇದ್ದರೆ ಮುಂದೆ ನಮ್ಮ ಗಿಡಗಳು ಸ್ವಲ್ಪ ವೀಕ್ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವು ಈಗ ಸ್ವಲ್ಪನಾದರೂ ಏನಾದರೂ ಗೊಬ್ಬರವನ್ನು ಹಾಕಬೇಕು ಅನ್ನುವುದು ನನ್ನ ಒಂದು ಅಭಿಪ್ರಾಯ ಅಂತ ಹೇಳ್ತೇನೆ.
ಎಲ್ಲರ ಅಭಿಪ್ರಾಯ ಒಂದೇ ರೀತಿಯಾಗಿ ಇರಬೇಕಂತ ಏನೂ ಇಲ್ಲ. ಹೂವಿನ ರೇಟ್ ಜಾಸ್ತಿ ಇದ್ದಾಗ ಅದಕ್ಕೆ ಗೊಬ್ಬರವನ್ನು ಹಾಕುವುದು, ಈಗ ಕಡಿಮೆ ಆದಾಗ ಅದಕ್ಕೆ ಗೊಬ್ಬರ ಹಾಕದೇ ಇರುವುದು ಅಷ್ಟೊಂದು ಸರಿಯಲ್ಲ. ನಾವು ಯಾವುದೇ ಸಮಯದಲ್ಲೂ ಕೂಡ ಅದಕ್ಕೆ ಗೊಬ್ಬರವನ್ನು ಹಾಕ್ತಾ ಇರಬೇಕು. ತುಂಬ ಪ್ರಮಾಣದಲ್ಲಿ ಅಲ್ಲದೇ ಇದ್ದರೂ ಸ್ವಲ್ಪ ಪ್ರಮಾಣದಲ್ಲಿ ಆದರೂ ಅದಕ್ಕೆ ಆಹಾರವನ್ನು ಅಂದರೆ ಗೊಬ್ಬರವನ್ನು ನೀಡಬೇಕು. ನಿಮ್ಮ ಗಿಡದಲ್ಲಿ ತುಂಬ ಹೂವು ಆಗ್ತಾ ಇದ್ದು ಅದನ್ನು ತೆಗಿಲಿಕ್ಕೆ ಆಗ್ತಾ ಇಲ್ಲ, ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ ಇದ್ದಲ್ಲಿ ನೀವು ಅರ್ಧದಷ್ಟು ಗಿಡಗಳನ್ನು ಕಟ್ ಮಾಡ್ಕೊಳ್ಬಹುದು, ಅಂದರೆ ಟ್ರಿಮ್ ಮಾಡಬಹುದು. ನಿಮ್ಮ ಈ ಉಳಿದಂತಹ ಗಿಡದಲ್ಲಿ ಹೂವಾಗಿ ಮುಗಿಯುವ ವೇಳೆಗೆ ನೀವು ಟ್ರಿಮ್ ಮಾಡಿದಂತಹ ಗಿಡದಲ್ಲಿ ಚಿಗುರು ಬಂದು ಹೂ ಬರಲು ಪ್ರಾರಂಭವಾಗ್ತದೆ. ಈ ರೀತಿಯಾದಾಗ ನಿಮಗೆ ಒಮ್ಮೆಲೆ ತುಂಬ ಹೂವು ಆಗುವುದಿಲ್ಲ. ಸ್ವಲ್ಪ ಗಿಡದಲ್ಲಿ ಹೂವಾಗಿ ಮುಗಿಯುವಾಗ ಇನ್ನು ಸ್ವಲ್ಪ ಗಿಡದಲ್ಲಿ ಹೂವಾಗಲು ಪ್ರಾರಂಭವಾಗ್ತದೆ. ಈ ರೀತಿಯಾಗಿ ಬೇಸಿಗೆಯಲ್ಲಿ ನಾವು ಗಿಡಗಳನ್ನು ಸೆಟ್ ಮಾಡಿಕೊಂಡಾಗ ನಮಗೆ ಅಷ್ಟೊಂದು ಕಷ್ಟ ಆಗುವುದಿಲ್ಲ ಅನ್ನುವುದು ನನ್ನ ಒಂದು ಅನಿಸಿಕೆ. ಮಲ್ಲಿಗೆ ಗಿಡಗಳನ್ನು ನಡಲು ಅಥವಾ ಮಲ್ಲಿಗೆ ಗಿಡದ ಕಟ್ಟಿಂಗಿಂದ ಹೊಸ ಗಿಡವನ್ನು ಮಾಡಲು ಇದು ಒಳ್ಳೆಯ ಸಮಯ ಅಂತ ಹೇಳಬಹುದು. ಈ ಸಮಯದಲ್ಲಿ ನೀವು ಎಷ್ಟೇ ಗಿಡವನ್ನು ಹಾಕಿದ್ರೂ ಕೂಡ ಅದು ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ಗಿಡಗಳು ರೆಡಿ ಆಗ್ತದೆ ಅಂತ ಹೇಳಬಹುದು. ಹಾಗೆ ನೀವು ಹೊಸ ಗಿಡಗಳನ್ನು ನರ್ಸರಿಯಿಂದ ತಂದು ನಟ್ಟರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ ಅಂತ ಹೇಳಬಹುದು. ಆದರೆ ಗಿಡಗಳನ್ನು ನಟ್ಟ ತಕ್ಷಣ ಈ ರೀತಿಯಾದ ಒಂದು ಬಿಸಿಲಿಗೆ ಇಡಬೇಡಿ. ಸ್ವಲ್ಪ ನೆರಳು ಇರುವಂತಹ ಜಾಗದಲ್ಲಿ ಒಂದು ವಾರಗಳ ಕಾಲ ಇಟ್ಟು ನಂತರ ನೀವು ಬಿಸಿಲಿಗೆ ತಂದು ಇಡಬಹುದು. ತುಂಬಾ ಬಿಸಿಲು ಇರುವ ಕಾರಣ ಹೊಸದಾಗಿ ಗಿಡವನ್ನು ನಟ್ಟಾಗ ಅದನ್ನು ಬಿಸಿಲಿಗೆ ತಂದು ಇಟ್ಟರೆ ಗಿಡಗಳು ಅಲ್ಲೇ ಒಣಗಿ ಹೋಗ್ತದೆ. ಹಾಗೆಯೇ ಹೊಸದಾಗಿ ನಟ್ಟಂತಹ ಗಿಡದ ಮಣ್ಣು ತುಂಬಾ ಸಾಫ್ಟ್ ಆಗಿರ್ತದೆ, ತುಂಬಾ ಮೃದು ಆಗಿರ್ತದೆ. ನಾವು ಬಿಸಿಲಿಗೆ ತಂದು ಇಟ್ಟಾಗ ತುಂಬ ನೀರನ್ನು ಹಾಕುವ ಅಗತ್ಯ ಇರ್ತದೆ. ಆ ರೀತಿಯಾಗಿ ನೀರನ್ನು ಹಾಕಿದಾಗ ಬೇರು ಕೊಳೆಯುವ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ನೆರಳಿನಲ್ಲಿ ಇಡಿ, 2 ದಿನಕ್ಕೊಮ್ಮೆ ನೀರನ್ನು ಹಾಕಿದರೆ ಸಾಕಾಗ್ತದೆ. ನಂತರ ನೀವು ಬಿಸಿಲಿಗೆ ತಂದು ಇಟ್ಟರೆ ಆಯಿತು. ನಾನು ಕಳೆದ ಬಾರಿ ಅಂದರೆ ಒಂದು ತಿಂಗಳ ಹಿಂದೆ ಟ್ರಿಮ್ ಮಾಡಿದಂತಹ ಗಿಡ ನೋಡಿ ಈಗ ಹೇಗಾಗಿದೆ ಅಂತ. ಎಲ್ಲ ಕಡೆ ಚಿಗುರು ಬಂದು ಈಗ ಅದರಲ್ಲಿ ಹೂ ಬರಲು ಪ್ರಾರಂಭವಾಗಿದೆ. ನೋಡಿ, ಸುತ್ತಲೂ ಚಿಗುರುಗಳು ಬಂದಿದೆ, ಹಸಿರಾಗಿ ಕಾಣಿಸ್ತಾ ಇದೆ. ಮೊದಲು ಆ ಗಿಡದ ಎಲೆಗಳು ಸ್ವಲ್ಪ ಕಪ್ಪಾಗಿತ್ತು, ಅಂದರೆ ವೈಟ್ ಫ್ಲೈಸ್ನಿಂದಾಗಿ ಒಂದು ಕಪ್ಪು ಲೇಯರ್ ಬಂದಿತ್ತು. ಹಾಗಾಗಿ ನಾನು ಅದನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಿದ್ದೆ. ಈಗ ಅದು ಚೆನ್ನಾಗಿ ಬಂದಿದೆ. ಈ ಗಿಡನೂ ಕೂಡ ನಾನು ಟ್ರಿಮ್ ಮಾಡಿದ್ದೇನೆ ಒಂದೇ ಲೆವೆಲ್ಗೆ. ಈಗ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಹೀಗೆ ನಾನು ಒಂದು ತಿಂಗಳ ಹಿಂದೆ ಕೆಲವೊಂದು ಗಿಡಗಳನ್ನು ಟ್ರಿಮ್ ಮಾಡಿದ್ದೆ. ಆ ಗಿಡಗಳು ಈಗ ಚೆನ್ನಾಗಿ ಬಂದಿದೆ. ಗಿಡದ ತುಂಬ ಎಲೆಗಳು ಬಂದು ಹೊಸ ಚಿಗುರುಗಳು ಬಂದು ಅದರಲ್ಲಿ ಹೂವಾಗಲು ಪ್ರಾರಂಭವಾಗಿದೆ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಎಲ್ಲರ ಗಿಡದಲ್ಲೂ ಕೂಡ ಹೂವಾಗ್ತದೆ, ಅದು ತುಂಬಾ ಹೂವಾಗ್ತದೆ. ನಮಗೆ ಹೂವನ್ನು ತೆಗೆಯಲು ಕೆಲವೊಮ್ಮೆ ಸಾಧ್ಯ ಆಗುವುದಿಲ್ಲ, ನಾವು ಹಾಗೆ ಗಿಡದಲ್ಲಿ ಇಡ್ತೇವೆ. ಆ ರೀತಿಯಾಗಿ ಮಾಡಬಾರ್ದು. ನಮಗೆ ಬೆಳಗ್ಗೆ ತೆಗೆಯಲು ಸಮಯ ಇಲ್ಲದೇ ಇದ್ದಲ್ಲಿ ಸಂಜೆ ಅದನ್ನು ನಾವು ತೆಗೆಯಲೇಬೇಕಾಗ್ತದೆ. ನಾವು ಗಿಡದಲ್ಲಿ ಹೂವನ್ನು ಹಾಗೆ ಇಟ್ಟರೆ, ಅಂದರೆ ಮೊಗ್ಗನ್ನು ಹಾಗೆ ಇಟ್ಟರೆ ಮುಂದಿನ ದಿನ ಅದು ಅರಳ್ತದೆ. ಆಗ ನಮಗೆ ಬೆಳಗ್ಗೆ ಮೊಗ್ಗನ್ನು ತೆಗೆಯುವುದು ತುಂಬಾ ಕಷ್ಟ ಆಗ್ತದೆ. ಯಾಕಂದರೆ ಅರಳಿರುವ ಹೂವು ತುಂಬಾ ಇರ್ತದೆ ಗಿಡದಲ್ಲಿ, ಅದರ ಮಧ್ಯೆ ಇರುವ ಮೊಗ್ಗು ನಮಗೆ ಕಾಣಿಸುವುದಿಲ್ಲ. ಅಲ್ಲದೆ ಗಿಡದಲ್ಲಿ ಅರಳಿರುವ ಹೂವು ಇದ್ದಾಗ ಹುಳಗಳ ಸಮಸ್ಯೆ ತುಂಬಾ ಬರ್ತದೆ.
ಹಾಗಾಗಿ ಆ ದಿನದ ಹೂವನ್ನು ಅದೇ ದಿನ ತೆಗೆದರೆ ಒಳ್ಳೆಯದು. ಅಂದರೆ ಬೆಳಗ್ಗೆ ಆದಂತಹ ಮೊಗ್ಗನ್ನು ನೀವು ಸಂಜೆಯ ವೇಳೆಗೆ ತೆಗಿಬಹುದು. ನಂತರ ಮುಂದಿನ ದಿನ ತೆಗೆಯುವಾಗ ನಿಮಗೆ ತುಂಬಾ ಕಷ್ಟ ಆಗ್ತದೆ. ಅರಳಿರುವ ಹೂವನ್ನು ತೆಗಿಬೇಕು ಹಾಗೂ ಆ ದಿನದ ಮೊಗ್ಗನ್ನು ಕೂಡ ತೆಗಿಬೇಕು. ಹಾಗಾಗಿ ಇವತ್ತಿನ ಮೊಗ್ಗು ಅಥವಾ ಹೂವನ್ನು ನಾವು ಇವತ್ತೇ ತೆಗೆಯಲು ಪ್ರಯತ್ನಿಸಬೇಕು. ಹಾಗೆಯೇ ಬೇಸಿಗೆಯಲ್ಲಿ ನಮ್ಮ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗುವುದಿಲ್ಲ ಅಂತ ಹೇಳಬಹುದು. ಅಂದರೆ ನಾವು ಹೆಚ್ಚಿಗೆ ಕೆಲಸ ಮಾಡಿದರೂ ಕೂಡ ಸ್ವಲ್ಪ ನಮಗೆ ಇದರಿಂದ ಇನ್ಕಮ್ ಸಿಗ್ತದೆ ಅಂತ ಹೇಳ್ಬಹುದು. ಹಾಗಾಗಿ ಗಿಡದಲ್ಲಿ ತುಂಬ ಹೂವು ಆದಾಗ ನಾವು ಎಷ್ಟು ಆಗ್ತದೆ ಅಷ್ಟು ಹೂವನ್ನು ಕಟ್ಟಿ ಮಾರ್ಕೆಟಿಗೆ ನೀಡಬೇಕು. ಹೂವಿನ ದರ ಕಡಿಮೆ ಆಗ್ತಾ ಇದೆ ಅಂತ ಬೇಸರ ಪಟ್ಕೊಳ್ಬೇಡಿ. ಇವತ್ತು ಸ್ವಲ್ಪ ಒಳ್ಳೆಯದಿದೆ, 850 ಇದೆ. ಹಾಗೆಯೇ ಮುಂದೆ ಸ್ವಲ್ಪ ಹೆಚ್ಚಾಗ್ತಾ ಇರ್ತದೆ, ಕಡಿಮೆ ಆಗ್ತಾ ಇರ್ತದೆ. ಮುಂದಿನ ತಿಂಗಳಲ್ಲಿ 100 ರೂಪಾಯಿ, 200 ರೂಪಾಯಿ ಈ ರೀತಿಯಾಗಿ ಅಟ್ಟೆಗೆ ಬರುವುದು ಉಂಟು. ಆಗ ನೀವು ತುಂಬ ಬೇಸರ ಪಟ್ಕೊಳ್ತೀರಾ. ಆ ರೀತಿಯಾಗಿ ಬೇಸರ ಪಟ್ಕೊಳ್ಬೇಡಿ. ಯಾಕಂದರೆ ಇಲ್ಲಿಯವರೆಗೆ ಒಳ್ಳೆಯ ರೀತಿಯಲ್ಲಿ ನಮಗೆ ಹಣ ಸಿಕ್ಕಿದೆ. ನಮಗೆ ಅಟ್ಟೆಗೆ 2000 ರೂಪಾಯಿ ಇತ್ತು. ಅಂದರೆ ಕೆಲವರಿಗೆ 1000 ಮಾತ್ರ ಕೊಡ್ತಾರೆ ಅಂತ ಹೇಳಿದರು. ಆ ರೀತಿಯಾಗಿ 1000 ಆದರೂ ಸಿಕ್ಕಿದೆ. ಮುಂದೆ ಬರುವಂತಹ 2-3 ತಿಂಗಳು ಮಾತ್ರ ರೇಟ್ ಕಡಿಮೆ ಇರ್ತದೆ, ನಂತರ ಪುನಃ ಹೆಚ್ಚಾಗ್ತದೆ, ಒಳ್ಳೆಯ ರೇಟ್ ಸಿಗ್ತದೆ. ಈ 2-3 ತಿಂಗಳು ಮಾತ್ರ ನಮಗೆ ಸ್ವಲ್ಪ ಬೇಸರ ಆಗುವುದು ಉಂಟು. ಅದನ್ನು ನಾವು ಲೆಕ್ಕಿಸದೆ ನಾವು ಮುಂದೆ ಒಳ್ಳೆಯ ರೇಟ್ ಸಿಗ್ತದೆ ಅಂತ ನಾವು ಈಗ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಹೂವನ್ನು ಕಟ್ಟಿ ನೀಡಬೇಕು. ಮಲ್ಲಿಗೆ ಗಿಡಗಳಿಗೆ ಕೆಲವೊಂದು ರೋಗಗಳು ಬೇಸಿಗೆಯಲ್ಲೇ ಬರ್ತದೆ. ಕಳೆದ ಬಾರಿ ನನ್ನ 10 ಗಿಡಗಳು ಹೋಯಿತು, ಅಂದರೆ ಸತ್ತೋಯ್ತು. ಹಾಗಾಗಿ ಈ ಬಾರಿ ಸ್ವಲ್ಪ ನಾನು ಜಾಗೃತಿಯಿಂದ ಗಿಡಗಳನ್ನು ನೋಡಿಕೊಳ್ತಾ ಇದ್ದೇನೆ. ಅಂದರೆ ಬೇರಿನ ಹತ್ತಿರ ಅಥವಾ ಕಾಂಡದಲ್ಲಿ ಸ್ವಲ್ಪ ಬಿಳಿ ರೀತಿಯ ಡಾಟ್ ಡಾಟ್ಗಳು ಫಂಗಸ್ ರೀತಿಯಲ್ಲಿ ಎಲ್ಲ ಬಂದಿತ್ತು. ಆ ರೀತಿಯಾಗಿ 10 ಗಿಡಗಳು ಸತ್ತೋಯ್ತು, ಅದು ಏಪ್ರಿಲ್ನಲ್ಲಿ. ಈ ಬಾರಿ ಏಪ್ರಿಲ್ ಹತ್ತಿರ ಬರ್ತಾ ಇದೆ. ಹಾಗಾಗಿ ನನಗೆ ಸ್ವಲ್ಪ ಭಯನೂ ಕೂಡ ಆಗ್ತಾ ಇದೆ. ಸಡನ್ ಆಗಿ ಗಿಡಗಳು ಸತ್ತು ಹೋಗ್ತದೆ, ಅದು ನಮಗೆ ಗೊತ್ತಾಗುವುದಿಲ್ಲ. ನಾವು ಅದಕ್ಕೆ ಎಷ್ಟೇ ಆರೈಕೆ ಮಾಡಿದರೂ ಕೂಡ, ಯಾವುದೇ ರೀತಿಯ ಮೆಡಿಸಿನ್ ಹಾಕಿದ್ರೂ ಕೂಡ ಅದನ್ನು ಬದುಕಿಸಲು ಸಾಧ್ಯ ಆಗುವುದಿಲ್ಲ. ಆ ರೀತಿಯ ಕೆಲವೊಂದು ಕಾಯಿಲೆಗಳು ಈ ಮಲ್ಲಿಗೆ ಗಿಡಗಳಿಗೆ ಬೇಸಿಗೆಯಲ್ಲಿ ಬರ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸ್ವಲ್ಪ ಜಾಗೃತಿಯಿಂದ ನಮ್ಮ ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ಆ ರೀತಿಯ ಕಾಯಿಲೆಗಳು ಗಿಡಗಳಿಗೆ ಹೇಗೆ ಬರ್ತದೆ, ಯಾಕೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಸಡನ್ ಆಗಿ ಬರ್ತದೆ, ಗಿಡಗಳು ಸಾಯ್ತದೆ ಅಂತ ಹೇಳಬಹುದು. ಇನ್ನು ಮಲ್ಲಿಗೆ ಹೂವನ್ನು ಕಟ್ಟಲು ಬಾಳೆದಾರವನ್ನು ಈಗಲೇ ನೀವು ರೆಡಿ ಮಾಡಿ ಇಟ್ಕೊಳ್ಬೇಕು. ಮಳೆಗಾಲದಲ್ಲಿ ಬಾಳೆದಾರವನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಮುಂದಿನ ಒಂದು ವರ್ಷಕ್ಕೆ ಆಗುವಷ್ಟು ಬಾಳೆ ಗಿಡದಿಂದ ನೀವು ಬಾಳೆದಾರವನ್ನು ಮಾಡಿ ಇಟ್ಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ಮೇ ತಿಂಗಳಲ್ಲೇ ಮಳೆಗಾಲ ಸ್ಟಾರ್ಟ್ ಆಗ್ತದೆ, ಅಂದರೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತದೆ. ಆ ರೀತಿ ಸ್ವಲ್ಪ ಸ್ವಲ್ಪ ಮಳೆ ಬಂದರೂ ಕೂಡ ನಾವು ಒಣಗಿಸಿದ ಬಾಳೆದಾರಕ್ಕೆ ತಾಗಿದರೆ ಬಾಳೆದಾರ ಕಪ್ಪಾಗ್ತದೆ. ಹಾಗಾಗಿ ನಾವು ಇವಾಗಲೇ ಬಾಳೆದಾರವನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಹೀಗೆ ಬೇಸಿಗೆಯಲ್ಲಿ ಮಲ್ಲಿಗೆ ಕೃಷಿ ಮಾಡುವವರು ಮಲ್ಲಿಗೆ ಗಿಡಗಳನ್ನು ಈ ರೀತಿಯಾಗಿ ನೋಡಿಕೊಳ್ಬೇಕಾಗ್ತದೆ. ಹಾಗೆ ದಾರಗಳನ್ನು ರೆಡಿ ಮಾಡಿಕೊಳ್ಬೇಕಾಗ್ತದೆ.
ತುಂಬ ವರ್ಷಗಳಿಂದ ಈ ಮಲ್ಲಿಗೆ ಕೃಷಿ ಮಾಡುವವರಿಗೆ ಈ ಎಲ್ಲ ವಿಷಯಗಳು ತಿಳಿದಿರ್ತದೆ. ಹೊಸದಾಗಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅಂತ ಅಂದುಕೊಂಡವರು, ಹೊಸದಾಗಿ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದವರು ಅಥವಾ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಇಂಟ್ರೆಸ್ಟ್ ಇರುವವರಿಗೆ ನಾನು ನೀಡಿದಂತಹ ಈ ಮಾಹಿತಿಗಳು ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡಗಳನ್ನು ಯಾವ ರೀತಿಯಲ್ಲಿ ಆರೈಕೆ ಮಾಡಬೇಕು ಅಂತ ನಾನು ಇಂದಿನ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗೆಯೇ ನಾನು ದರದ ಬಗ್ಗೆನೂ ಕೂಡ ಹೇಳಿದ್ದೇನೆ. ತುಂಬ ಕಡಿಮೆ ದರ ಅಂತ ಬೇಸರ ಮಾಡ್ಕೊಳ್ಬೇಡಿ, ಈಗ ಸ್ವಲ್ಪ ಪರವಾಗಿಲ್ಲ, ಮುಂದೆ ಇನ್ನೂ ಕಡಿಮೆ ದರ ಬರ್ತದೆ, ಆಗ ನೀವು ಬೇಸರ ಪಟ್ಕೊಳ್ಬೇಡಿ, ಮುಂದೆ ಒಳ್ಳೆಯ ದರ ನಿಮಗೆ ಸಿಗ್ತದೆ. ಈ ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಇಂದಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.